Okay okay. ಅಲ್ಲ, ಈಗ ಮಂಜು ಅವರು ಹೇಳ್ತಿದ್ದು ನನಗೆ ನನ್ನ ಹೆಂಡತಿ ಬೇಕು, ಈಗ ಏನೋ ಆಗಿರೋದೊಂದು ಏನೋ ಆಯಿತು, ಹೊಸ ಜೀವನವನ್ನು ಕಟ್ಕೋತೀವಿ, ಬೆಂಗಳೂರೇ ಬಿಟ್ಟು ಹೋಗ್ಬಿಡ್ತೀವಿ ಅಂತ ಇಷ್ಟು ದಿನ ಹೇಳ್ತಾ ಇದ್ರು.
ಹ್ಞೂ
ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು, ಏನೋ ಬಂದ್ಬಿಡು ಲೀಲಾ, ಆಗಿದ್ದಾಗೋಯ್ತು, ಮುಂದೆ ಜೀವನ ಮಾಡೋಣ, ಮಕ್ಕಳಿಗೋಸ್ಕರನಾದ್ರೂ ಜೀವನ ಮಾಡೋಣ ಅಂತಾರೆ.
ಹ್ಞೂ
ಈಗ ಅದು ಡ್ರಾಮಾ ಮಾಡಿದ್ರೆ ಆ ಥರ ಅಂತ ಅನಿಸ್ತಾ ಐತೆ. ಸೊ ನೀವು ಹೇಳಿದ ಮೇಲೆ
ಹೌದು ಸರ್, ಇವಾಗ ನೀವೇ ತಿಳ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ಲ. ನಾನು ಇಷ್ಟು ನಾನು ಸಾಯಂಗೆ ಹೊಡೆದಿದ್ದಾನೆ ಅಂತಂದರೆ ಅವ್ನ ಮನಸ್ಸಲ್ಲಿ ಏನೋ ಇಟ್ಕೊಂಡಲ್ವ ನನ್ನನ್ನು ಕರ್ಕೊಂಡೋಗಿರೋದು. ಅವನೆಲ್ಲ ಡ್ರಾಮಾ ಮಾಡ್ಕೊಂಡಿರ್ತಾನೆ ಸರ್ ನನ್ನನ್ನು ಕರ್ಕೊಂಡು. ಅವನೇನೋ ಪ್ಲ್ಯಾನ್ ಮಾಡಿದ್ದಾನೆ ಸರ್ ಅವನು. ನನಗೆ ಗೊತ್ತು ಸರ್, ನಾನು ಫಸ್ಟಿಂದನೂ ಹೇಳ್ತಾ ಇದ್ದೀನಿ ಸರ್ ನಾನು. ಅವ್ನು ಪ್ಲ್ಯಾನ್ ಮಾಡಿದ್ದಾನೆ ಸುಮ್ಮನೆ ಎಲ್ಲರ ಮುಂದೆನೂ ಅಷ್ಟೇ ಸರ್, ಅವನು ನಮ್ಮವ್ರ ಮುಂದೆ, ರಿಲೇಷನ್ ಮುಂದೆ ಎಲ್ಲನೂ ಸುಮ್ಮನೆ ನನ್ನ ಹೆಂಡ್ತಿ ಬೇಕು ಹೆಂಡ್ತಿ ಬೇಕು ಅಂತ ಹೇಳ್ತಾ ಇರೋದು ಅಷ್ಟೇ ಸರ್ ಅವನು. ಅದೆಲ್ಲ ಸುಳ್ಳು ಸರ್ ಅವನದು. ಅವನೇನೋ ಪ್ಲ್ಯಾನ್ ಇಟ್ಕೊಂಡು ಸರ್ ನನ್ನನ್ನು ಕರ್ಕೊಂಡೋಗಿ ನನಗೆ ಈ ಥರ ಚಿತ್ರಹಿಂಸೆ ಕೊಟ್ಟಿರೋದು ಸರ್. ನನಗೆ ಒಬ್ಬರನ್ನ ಕಿಡ್ನಾಪ್ ಮಾಡಿ ಹೆಂಗೆ ಕರ್ಕೊಂಡೋಗಿ ಚಿತ್ರಹಿಂಸೆ ಕೊಡ್ತಾರೆ ಆ ಥರ ಸರ್ ನಂಗೆ ಚಿತ್ರಹಿಂಸೆ ಕೊಟ್ಟಿರೋದು. ಇಲ್ಲೆಲ್ಲ ಜನ ನಿಂತ್ಕೊಂಡು ನೋಡಿದ್ದಾರೆ ಸರ್, ನಾನು ಹೆಂಗೆ ಎಳ್ಕೊಂಡು ಹೋದ ಅಂತ ಅಂದ್ಬಿಟ್ಟು. ಆ ಥರ ಎಳ್ಕೊಂಡೋಗಿ ನಾನು ಫುಲ್ ಹಿಂಸೆ ಕೊಟ್ಟಿದ್ದಾನೆ ಸರ್ ನನಗೆ.
ಇಷ್ಟೊಂದೆಲ್ಲ ಆಯಿತಾ?
ಹಾಂ
ಈಗ ನೀವು ಅವ್ರ ಬಗ್ಗೆ ಅವ್ರ ಮೇಲೆ FIR ಏನು ಮಾಡಿಲ್ವಾ ಹಾಗಾದರೆ?
ಸರ್, ರಾತ್ರಿ ಕಂಪ್ಲೇಂಟ್ ಏನೂ ತಗೊಳ್ಳಿಲ್ಲ.
ಹಾಂ
ಇವಾಗ ಹೋಗಬೇಕು ಅಂದ್ಕೊಂಡಿದ್ದೀನಿ.
ಹಾಂ
ನನ್ನ ಕೈಲಿ ಎದ್ದೇಳೋಕ್ಕೂ ಆಗ್ತಾಯಿಲ್ಲ ಸರ್.
ಹಾಂ. ಆಸ್ಪತ್ರೆಗೆ ತೋರಿಸ್ಕೊಂಡ್ರಾ ಅಥವಾ ಇನ್ನೂ ಇಲ್ವಾ?
ಇಲ್ಲ ಸರ್, ನಾನು ಸ್ಟ್ರೈಟ್ ಇಲ್ಲಿಗೆ ಬಂದುಬಿಟ್ಟೆ ಮನೆಗೆ.
ಸೊ ಈಗ ಆಸ್ಪತ್ರೆಗೆ ಹೋಗ್ಬೇಕಿತ್ತಲ್ಲ, ಆಸ್ಪತ್ರೆಗೆ ತೋರಿಸ್ಕೊಂಡು.
ಅವಾಗ ನೋವೇನೂ ಗೊತ್ತಾಗಲಿಲ್ಲ ಸರ್ ನನಗೆ ರಾತ್ರಿ.
ಹಾಂ.
ಬಟ್ ಇವಾಗ ಎದ್ದೇಳೋಕ್ಕಾಗ್ತಾಯಿಲ್ಲ ಸರ್ ನನಗೆ.
ಓಕೆ.
ಮಹಿಳಾ ಸಂಘದವ್ರು ಅವರು ಇವರೆಲ್ಲ ಕಾಲ್ ಮಾಡಿ ಅವರೆಲ್ಲ ಮಾತಾಡಿದ್ರು ಸರ್.
ಹ್ಞೂ ಹ್ಞೂ
ಈ ಥರ ಹೊಡಿತಾ ಇದ್ದಾನೆ ಮ್ಯಾಮ್, ಹಿಂಸೆ ಕೊಡ್ತಾ ಇದ್ದಾನೆ ಅಂತ ಎಲ್ಲ ಹೇಳಿದೆ ಸರ್ ನಾನು.
ಹ್ಞೂ ಹ್ಞೂ
ಅವರು ಸರಿ ನಮ್ಮ ಆಯಿತು ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದ್ರು ಸರ್ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಾನು ಏನಕ್ಕೆ ಫೋನ್ ಮಾಡಿದೆ ಅಂತಂದರೆ, ಸೊ ಮಕ್ಕಳಿಗೋಸ್ಕರ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಅಟ್ಲೀಸ್ಟ್ ಮಂಜು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಿದ್ದಾನೆ, ನನಗೋಸ್ಕರ ಅಲ್ಲದೆ ಇದ್ದರೂ ಮಕ್ಕಳಿಗೋಸ್ಕರನಾದರೂ ಬರಲಿ ಅಂತ.
ಹ್ಞೂ ನೋಡಿ ಸರ್, ಅವ್ನ ಬುದ್ಧಿ ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ?
ಸೊ ಇನ್ನೊಂದು ಸಾರಿ ನಾನು ಯಾಕೆ ಅಂತಂದರೆ, ಇವತ್ತು ನಿಮ್ಮ ಏನು ಪ್ರಕರಣ ಏನಿದೆಯಲ್ಲ, ಇದರಲ್ಲಿ ನಮ್ಮ ಚಾನಲ್ನಿಂದ ಒಂದು ಅಳಿಲು ಸೇವೆ ಅಂತ ಮಕ್ಕಳಿಗೋಸ್ಕರ, ನಿಮ್ದು ಅಲ್ಲದೆ ಇದ್ದರೂ ನಿಮಗೋಸ್ಕರ ಅಂತೂ ನಿಜವಾಗ್ಲೂ ನಾನು ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಇಷ್ಟನೇ ಪಟ್ಟಿಲ್ಲ.
ಹಾಂ ಹ್ಞೂ
ಸೊ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಎಂಬ ಒಂದು ಕಾರಣದಿಂದಾಗಿ ಅಟ್ಲೀಸ್ಟ್ ಮಕ್ಕಳಿಗೋಸ್ಕರನಾದರೂ ನಿಮ್ಮನ್ನ ಒಂದು ಮಾಡೋಣ ಅನ್ನೋ ಉದ್ದೇಶದಿಂದ ನಾನು ನಿಮ್ಮನ್ನು
ಹ್ಞೂ ಹ್ಞೂ
ಕಾಂಟ್ಯಾಕ್ಟ್ ಮಾಡಿದ್ದು.
ಹ್ಞೂ
ಸೊ ಇದಾದ ಮೇಲೂ ಕೂಡ ನಾನು ಮಂಜು ಅವ್ರ ಜೊತೆ ಮಾತನಾಡಿದೆ. ಫಸ್ಟ್ ಟೈಮ್ ನಿಮ್ಮ ಜೊತೆ ಮಾತನಾಡಿದಾಗ ಮಂಜು ಅವರು ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ.
ಮಂಜು ಅವ್ರ ಜೊತೆ ಮಾತನಾಡೋದು ಕೂಡ ಮಂಜು ಅವ್ರು ಹೇಳ್ತಿದ್ದು ಒಂದೇ ಒಂದು ಮಾತು, ಏನೇ ಹೇಳಿದ್ರು ಕೂಡ ಸರ್ ನನ್ನ ಕಡೆಯಿಂದನೂ ಕೆಲವೊಂದು ತಪ್ಪಾಗಿದೆ, ಅವ್ರ ಕಡೆಯಿಂದನೂ ಕೆಲವೊಂದು ತಪ್ಪಾಗಿದೆ. ಸೊ ಅದ್ರ ಮರೆತು ನಾವು ಮುಂದಿನ ಜೀವನವನ್ನ ಮಾಡ್ತೀವಿ, ಮುಂದಿನ ಜೀವನವನ್ನ ಕಟ್ಕೊಳ್ತೀವಿ. ನಮಗೋಸ್ಕರ ಅಲ್ಲದೆ ಇದ್ರು ನನ್ನ ಮಕ್ಕಳಿಗೋಸ್ಕರನಾದ್ರೂ ಲೀಲಾ ಅವ್ರು ಬಂದ್ಬಿಡ್ಲಿ, ಎಲ್ಲ ಮಾಧ್ಯಮಗಳ ಮೂಲಕ ಅಥವಾ ನಾನು ಪೊಲೀಸ್ ಸ್ಟೇಷನಲ್ಲೂ ಕೂಡ ಅವಳನ್ನ ಮತ್ತೆ ಮದುವೆ ಆಗಿ ನಾನು ಬರೆದು ಕೊಟ್ಬಿಟ್ಟು ಕರ್ಕೊಂಬಂದು ಬೆಂಗಳೂರು ಬಿಟ್ಟು ಹೋಗಿ ಜೀವನ ಮಾಡ್ತೀನಿ ಅಂತ ಮಂಜು ಅವರು ನಮ್ಮ ಹತ್ರ ಹೇಳ್ಕೊಂಡಿದ್ದು.
ಹ್ಞೂ.
ಸೊ ಹಾಗಾಗಿ ಅಟ್ಲೀಸ್ಟ್ ಮಕ್ಕಳಿಗೋಸ್ಕರನಾದ್ರೂ ಲೀಲಾ ಅವರು ಒಂದು ಮನಸ್ಸನ್ನ ಚೇಂಜ್ ಮಾಡಿಕೊಂಡು ಮಂಜು ಹತ್ರ ಬಂದ್ಬಿಡ್ಬೋದಲ್ಲ, ಆ ಒಂದು ಕಾರಣದಿಂದಾಗಿ ನಾನು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡಿದ್ದಷ್ಟೇ.
ಹ್ಞೂ. ಹ್ಞೂ.
ಸೊ ಈ ಸಂಪರ್ಕ ಮಾಡಿದಾಗ ಗೊತ್ತಾಗಿದ್ದು ಈಗ ಮಂಜು ಅವ್ರು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ರೀತಿ ನೀವು ಹೇಳ್ತಾ ಇರುವಂತಹದ್ದು.
ಹ್ಞೂ. ಹ್ಞೂ. ಹೌದು ಸರ್. ನಾನು ಇವಾಗಲೂ ನನ್ನ ಚಿಕ್ಕ ಮಗುನ ಕರ್ಕೊಳ್ಳೋಕೆ ರೆಡಿಯಾಗಿದ್ದೀನಿ ಸರ್, ಕಳಿಸ್ಲಿ. ಯಾಕಂದರೆ ಮೂರು ಜನ ಮಕ್ಕಳನ್ನ ನನ್ನ ಕೈಲಿ ನೋಡ್ಕೊಳ್ಳೋಕ್ಕಾಗಲ್ಲ. ಅವ್ನು ಬೇಕಾದ್ರೆ ದೊಡ್ಡ ಮಗುನ ನೋಡ್ಕೊಳ್ಳಿ, ನನ್ನ ಚಿಕ್ಕ ಮಗುನ ಸಾಕೊಂಡು ಇಬ್ಬರು ಮಕ್ಕಳ ಜವಾಬ್ದಾರಿ ಸರ್. ಎಷ್ಟೇ ಕಷ್ಟ ಆದರೂ ಕೂಡ ನಾನು ಒಂದು ಕೆಲ್ಸಕ್ಕೆ ಹೋಗಿ ನನ್ನ ಮಗುನ ಸಾಕ್ಕೊತೀನಿ. ಆದರೆ ಮೂರು ಜನ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ ಸರ್ ನನಗೆ. ಅವನು ಒಂದು ಮಗು ನೋಡ್ಕೊಳ್ಳಿ ಸರ್ ಅವನು. ನಾನು ಇನ್ನು ಎರಡು ಮಕ್ಕಳು ನಾನು ಸಾಕ್ಕೊತೀನಿ. ಯಾರು ಸರ್ ಹೇಳ್ತಾರೆ? ಅವನಂತೂ ನನ್ನ ಜೀವಂತ ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ ಸರ್. ಇವಾಗಲೂ ಇಷ್ಟು ಹಿಂಸೆ ಕೊಟ್ಟಿದ್ದಾನೆ, ನನಗೆ ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ಇಲ್ಲ ಸರ್ ನನಗೆ.
ಓಕೆ ಓಕೆ, ಒಟ್ಟು ಈಗ ಪೂರ್ತಿಯಾಗಿ ನೀವು ಕಾನೂನು ಪ್ರಕಾರ ದೂರ ಆಗಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀರಿ ಈಗ.
ಹೌದು ಸರ್. ಇಷ್ಟೆಲ್ಲ ಆದಮೇಲೆ ಸರ್ ಯಾರು ಸರ್ ಹೋಗ್ತಾರೆ ಹೇಳಿ ಸರ್ ನೀವೇ?
ಈಗ ಹ್ಞೂ
ಇಷ್ಟೆಲ್ಲ ಆದಮೇಲೆ ಯಾರು ಸರ್ ಹೋಗ್ತಾರೆ? ಇಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾದ್ಮೇಲೆ ಮಕ್ಕಳು ಮಕ್ಕಳು ಅಂತ ಮಕ್ಳಿಗೋಸ್ಕರ ತಾನೇ ಸರ್ ನಾನು ಹೋದರೆ ಹೋಗಲಿ ಅಂದ್ಕೊಂಡು ನಾನು ಸುಮ್ಮನಾದೆ. ಇವ್ನು ಇಷ್ಟೆಲ್ಲ ಹೊಡೆದು ಬಡ್ದು ಹಿಂಸೆ ಕೊಟ್ಟರೆ ಯಾರು ಸರ್ ಇರ್ತಾರೆ ಹೇಳಿ ಸರ್?
ಓಕೆ, ಈಗ ಸಂತು ಅವ್ರು ಏನು ಹೇಳ್ತಿರೋದು ಇದ್ರ ಬಗ್ಗೆ?
ಕಾನೂನು ರೀತಿಯಲ್ಲಿ ಹೋಗೋಣ, ಏನಾಗುತ್ತೋ ಆಗಲಿ, ನಾನು ಸುಮ್ಮನಿದ್ದೆ ಹೋದರೆ ಹೋಗಲಿ ಅಂತಂದ್ಬಿಟ್ಟು.
ಹ್ಞೂ
ಇನ್ನು ಇಷ್ಟೆಲ್ಲ ಆಗಿದೆ ಆದಮೇಲೆ ನಾನು ಸುಮ್ಮನೆ ಇರಲ್ಲ.
ಹ್ಞೂ
ಕಾನೂನು ರೀತಿಯಲ್ಲಿ ಮಕ್ಕಳು ಹೆಂಗೆ ಬರಬೇಕು ಹಂಗೆ ಬರಲಿ.
ಹ್ಞೂ
ಇವಾಗಂತೂ ಕರ್ಕೊಂಡು ಹೋಗಲ್ಲ, ಮಕ್ಕಳು ಕಾನೂನು ರೀತಿಯಲ್ಲಿ ನಾವು ತಗೊಳ್ಳೋಣ.
ಹ್ಞೂ
ಇಷ್ಟೆಲ್ಲ ಆಗಿದೆ ಅಂದಮೇಲೆ ಅವನು ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗೂ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಈಗ ಅವರು ನಿಮ್ಮನ್ನು ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀರಾ?
ಹೌದೌದು ಸರ್.
ಈ ಜೊತೆಗೆ ಇದ್ಬಿಡೋಣ, ಈಗ ಆಗಿರೋದೇನೋ ಆಗ್ಬಿಡ್ತು, ನಿನ್ಗೆ ಇನ್ನೂ ಒಂದು ಅವಕಾಶವನ್ನು ಕೊಟ್ಟಿದ್ದೆ ಅವನ ಜೊತೆ ಹೋಗ್ಲಿ ಅಂತ, ಅಂದರೆ ಮಂಜು ಜೊತೆ ಹೋಗ್ಲಿ ಅಂತ, ಇದೆಲ್ಲವೂ ಕೂಡ ಆದ್ಮೇಲೂ ಕೂಡ ಮಂಜು ನಿನ್ನ ಈ ರೀತಿಯಾಗಿ ನಡ್ಸ್ಕೊಂಡಿದ್ದಾನೆ ಅಂದಮೇಲೆ ನನ್ನ ಜೊತೆನೇ ಇದ್ಬಿಡು ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿರೋದು ನೀವು.
ಹೌದು, ಆಗಿದೆ ಆಗಲಿ ನೋಡೋಣ. ಹೌದೌದು. ಹ್ಞೂ. ಹೌದೌದು ಸರ್. ಅವ್ನು ಇಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾದ್ಮೇಲೆ ಅವ್ನು ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ.
ಓಕೆ. ಹ್ಞೂ
ನೋಡೋಣ ಅದೇನಾಗುತ್ತೋ ಆಗಲಿ ಅಂತ ಹೇಳಿದ್ದಾರೆ ಸರ್ ಅವರು. ಕಾನೂನು ರೀತಿಯಲ್ಲಿ ಬೇಕಾದ್ರೆ ಮಕ್ಕಳನ್ನ ತಗೊಳ್ಳೋಣ
ಓಕೆ. ಹಾಂ.
ಅಂತ ಹೇಳಿದರು ಸರ್ ಅವರು.
ಹ್ಞೂ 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 ಓಕೆ, ಈಗ ಸಂತೋಷ್ ನಿಮ್ಮನ್ನ ಒಟ್ಟಿನಲ್ಲಿ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿರೋದು.
ಹೌದು ಹೌದು ಸರ್.
ಓಕೆ
ಅವ್ರಿಗೂ ಕೊಡ್ತೀನಿ, ಮಾತಾಡಿ ಸರ್.
ಓಕೆ, ಕೊಡಿ. ನನ್ನ ಉದ್ದೇಶ ಏನಿತ್ತು ಅಂತ ನಾನು ಹೇಳ್ತೀನಿ ಸಂತೋಷ್ ನಿಮಗೆ, ಮಕ್ಕಳಿಗೋಸ್ಕರನಾದರೂ ಅಟ್ಲೀಸ್ಟ್ ಈಗ ನೀವು ಕೂಡ ಏನು ಹೇಳ್ತಿದ್ರಿ, ಲೀಲಾ ಅವರು ಹೋದ್ರು ಹೋಗ್ಲಿ ಸರ್ ಮಂಜು ಜೊತೆ, ನನ್ಗೆ ಯಾವುದೇ ರೀತಿಯಾದ ಅಭ್ಯಂತರ ಇಲ್ಲ, ಸೊ ಮಕ್ಕಳ ಜೀವನದ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ ಅಂತಲೂ ನೀವು ಕಳೆದ ಬಾರಿಯೂ ಕೂಡ ಹೇಳಿದ್ರಿ, ಮಾಹಿತಿ ಕೊಟ್ಟಿದ್ರಿ.
ಹಾಂ ಹಾಂ
ಸೊ ಇದ್ರ ಕುರಿತಾಗಿ ನಾನು ಮಂಜು ಅವ್ರನ್ನೂ ಕೂಡ ಸಂಪರ್ಕ ಮಾಡಿದೆ.
ಹಾಂ
ಸಂಪರ್ಕ ಮಾಡಿದಾಗ ಮಂಜು ಅವರು ಕೂಡ ಏನು ಹೇಳ್ತಾ ಇದ್ದಿದ್ರು, ನನ್ನ ಹೆಂಡತಿ ಬರಲಿ, ಈಗ ಹಿಂದ್ಗಡೆ ಏನೋ ಒಂದು ಆಗೋಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ, ನಾನು ಕೆಲವೊಂದು ತಪ್ಪುಗಳನ್ನು ಮಾಡಿರ್ಬೋದು, ಅವಳು ಕೆಲವೊಂದು ತಪ್ಪುಗಳನ್ನು ಮಾಡಿರ್ಬೋದು, ಅದನ್ನೆಲ್ಲ ಮರೆತು ಮುಂದೆ ಜೀವನ ಮಾಡ್ತೀವಿ ಅಂತ ಮಂಜು ಅವರು ಹೇಳ್ತಾ ಇದ್ರು.
ಹಾಂ
ಸೊ ಇದೆಲ್ಲ ಆದ ಬಳಿಕ ನಮ್ಮ ಒಂದು ಮಾಧ್ಯಮ ಕಡೆಯಿಂದ ಏನು ಅನಿಸ್ತಾ ಇತ್ತು, ಇದೊಂದು ಮಕ್ಕಳಿಗೋಸ್ಕರ ಒಂದು ನಾವು ಅಳಿಲು ಸೇವೆ ಮಾಡೋಣ, ಹೆಂಗಾದ್ರೂ ಮಾಡಿ ಈ ಗಂಡ ಹೆಂಡತಿನ ಒಂದ್ ಮಾಡ್ಬಿಡೋಣ, ಮುಂದಿನ ಜೀವನವಾದ್ರೂ ಮಕ್ಕಳಿಗೋಸ್ಕರ ಇವರು ಕಳಿಬಹುದು ಅಂತ ಅಂದ್ಕೊಂಡು ನಾನು ನಿಮ್ಮ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದು ಅಷ್ಟೇ ಉದ್ದೇಶ, ಬೇರೆ ಏನು ಅಥವಾ ವ್ಯೂಸ್ಗೋ ಇನ್ಯಾ ಯಾವುದಕ್ಕೂ ನಾನು ನಿಮ್ಮ ಕೇಸಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಬಂದಿರಲಿಲ್ಲ.
ಹಾಂ ಹಾಂ ಹಾಂ
ಸೊ ಮಕ್ಕಳಿಗೋಸ್ಕರ ಒಂದು ಮಕ್ಕಳ ಭವಿಷ್ಯಕ್ಕೋಸ್ಕರ ಒಂದು ಅಳಿಲು ಸೇವೆ ನಂದು ಇರಲಿ ಈ ಒಂದು ಕೇಸಲ್ಲಿ ಅಂತ ಅಂದ್ಕೊಂಡು ಬಂದಿದ್ದೆ.
ಹಾಂ
ಸೊ ಈಗ ನಾನು ಫೋನ್ ಮಾಡಿರೋ ಉದ್ದೇಶವೂ ಕೂಡ ಅದೇ. ಈಗ ಕಳೆದ ಬಾರಿ ನಾನು ಕಳೆದ ಬಾರಿ ಫೋನ್ ಮಾಡಿದಾಗಲೂ ಕೂಡ ನೀವು ಮಾತನಾಡಿದ್ರಿ, ಲೀಲಾ ಅವರು ಮಾತನಾಡಿದ್ರು, ಎಲ್ಲರೂ ಕೂಡ ಒಟ್ಟಿನಲ್ಲಿ ಒಂದಿಷ್ಟು ಮಕ್ಕಳ ಕಡೆ ಒಂದು ಭಾಗ ಇತ್ತು, ಅಂದ್ರೆ ಮಕ್ಕಳ ಮೇಲೆ ಎಲ್ಲರೂ ಪ್ರೀತಿ ಇದ್ದಾರೆ, ಮಕ್ಕಳಿಗೋಸ್ಕರ ಕೆಲವೊಂದ್ಸಲ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋ ತರಾನೇ ಇತ್ತು.
ಹಾಂ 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 ಹಾಂ
ಹಾಗಾಗಿ ಏನೋ ದೂರ ಆಗಿರೋರ್ನ ಒಂದ್ ಮಾಡೋಣ ಅಂತ ಅನ್ಕೊಂಡಿದ್ದೆ.
ಹಾಂ
ಸೊ ಕಳೆದ ಬಾರಿ ಫೋನ್ ಮಾಡಿದಾಗ ಲೀಲಾ ಅವ್ರು ಏನ್ ಹೇಳಿದ್ರು, ಸಂತು ಅವರು ಇನ್ನೂ ಒಪ್ಕೊಂಡಿಲ್ಲ ಸರ್, ಅಂದ್ರೆ ವೇಟಿಂಗ್ ಅಲ್ಲೇ ಇದ್ದಾರೆ, ನಾನು ಅವ್ರನ್ನ ಒಪ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಅವ್ರು ಇನ್ನೂ ಒಪ್ಕೊಂತಾ ಇಲ್ಲ ಅಂತಾನೆ ಹೇಳಿದ್ರು, ಸರಿ ಅಲ್ವಾ?
ಹಾಂ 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 ಹೌದು ಸರ್.
ಈಗ ಲೀಲಾ ಅವ್ರು ಹೇಳ್ತಿದ್ದಾರೆ, ಸೊ ನಿನ್ನೆ ಬಂದು ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟರು ಸರ್, ಕರ್ಕೊಂಡು ಹೋಗ್ಬೇಕಾದ್ರೆ ಒಂದಿಷ್ಟು ಎಲ್ಲಿಂದ ಎಳ್ಕೊಂಡೇ ಹೋದ್ರು, ಕಾರಲ್ಲೂ ಕೂಡ ನನ್ನ
ನಾನು ಅವ್ರು ಎಳ್ಕೊಂಡು ಹೋಗ್ಬೇಕಂದ್ರೆ
ಹ್ಞೂ ಹ್ಞೂ
ಎಲ್ಲ ಕರ್ಕೊಂಡೋಗಿ ಚೆನ್ನಾಗಿರಲಿ ಅಂದ್ಬಿಟ್ಟೆ ನಾನು ಸುಮ್ಮನೆ ಇದ್ದೆ.
ಹಾಂ
ಹಾಂ, ಅದಾದಮೇಲೆ ಯಾವುದೋ ಅನ್ನೋನ್ ನಂಬರಿಂದ ಫೋನ್ ಮಾಡಿ ಈ ಥರ ನನ್ನ ಹೊಡಿತಾ ಇದ್ದಾರೆ, ಸಾಯ್ಸಾಕ್ಬಿಡ್ತಾರೆ ಬಾ ಅಂದರೆ ನಾನು ಅಷ್ಟೊತ್ತು ರಾತ್ರಿಯಲ್ಲಿ ಎಲ್ಲಿ ಹೋಗಿ ಸರ್ ಹುಡುಕ್ಲಿ ನಾನು ಅವ್ರನ್ನ?
ಹ್ಞೂ ಹ್ಞೂ ಯಾರು ಲೀಲಾ ಅವ್ರು ಫೋನ್ ಮಾಡಿದ್ರ ಬೇರೆ ನಂಬರಿಂದ?
ಹಾಂ ಹಾಂ
ಸಂತು, ನಿಮ್ಮ ನೆಟ್ವರ್ಕ್ ಸರಿ ಇಲ್ಲ ಅನಿಸ್ತಾ ಐತೆ, ಕೇಳಿಸ್ತಾ ಇಲ್ಲ ನೀವು ಮಾತನಾಡ್ತಿರೋದು.
ಹಾಂ ಹಾಂ
ಒಂಚೂರು ನೆಟ್ವರ್ಕ್ ಇರೋ ಕಡೆಗೆ ಬನ್ನಿ.
ಹೇಳಿ ಸರ್. ಹಲೋ, ಕೇಳಿಸ್ತಾ ಇದೆಯಾ ಸರ್?
ಹಲೋ, ಹಾಂ ಹೇಳಿ ಹೇಳಿ.
ಹಾಂ, ಅವ್ರು ಇಲ್ಲಿ ಮನೆ ಹತ್ರ ಬಂದು ಯಾರೋ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದರು, ಅವರು ಮಂಜು ಅವ್ರು ಅಂದ್ಬಿಟ್ಟು ಅವರು ಬಂದಿದ್ದರು.
ಹ್ಞೂ
ಇನ್ನು ಅವ್ರ ಜೊತೇಲಿ ಯಾರೋ ಒಂದು ಇಬ್ಬರು ಹೆಂಗಸ್ರು ಬಂದಿದ್ದರು. ಆಮೇಲೆ ಯಾರೋ ಅವ್ರ ಊರವರು ಯಾರೋ ದೊಡ್ಡವರು ಅಂದ್ಬಿಟ್ಟು ಎಲ್ಲ ಬಂದಿದ್ದರು.
ಹ್ಞೂ ಹ್ಞೂ
ಸರಿ ಆಯ್ತಾ, ಮಕ್ಳ ಮಖ ನೋಡ್ಕೊಂಡಾದರೂ ಕಳಿಸ್ಕೊಡಪ್ಪ ಅಂದರು. ಸರಿ ಆಯ್ತಣ್ಣ ಕರ್ಕೊಂಡೋಗಿ, ನಮಗೇನೇ ಅಭ್ಯಂತರ ಇಲ್ಲ, ಕರ್ಕೊಂಡೋಗಿ ಅಂದ್ಬಿಟ್ಟು ನಾನು ಅಂದೆ. ಅವಳು ಇಲ್ಲ ಹೋಗೋದೇ ಇಲ್ಲ ಅಂದರು.
ಹ್ಞೂ
ನಾನೇನು ಅವ್ರನ್ನ ತಡಿಯೋಕೆ ಹೋಗಿಲ್ಲ, ಅವರೇ ಕರ್ಕೊಂಡು ಹೋದರು, ಬಲವಂತದಿಂದ ಎಳ್ಕೊಂಡು ಹೋದರು.
ಹ್ಞೂ
ಅವ್ಳು ಬರಲ್ಲ ಅಂದ್ರೂ ಎಳ್ಕೊಂಡು ಹೋದರು, ಅವ್ರು ಮಂಜೂರು ಅವರೆಲ್ಲ ಸೇರಿ ಎಳ್ಕೊಂಡು ಹೋದರು.
ಓಕೆ.
ಹಾಂ, ಎಳ್ಕೊಂಡು ಹೋದ್ಮೇಲೆ ಕಾರಲ್ಲೇ ಇಲ್ಲಿಂದನೇ ಕಾರಲ್ಲೇ ಹೊಡ್ಕೊಂಡು ಹೋಗಿದ್ದಾರೆ ಸರ್ ಅವರು.
ಹ್ಞೂ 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 ನೀವು ನೋಡಿದ್ರಿ?
ಹಾಂ, ನಾನು ಇವಾಗ ಅವರ ಹಾಂ.
ನೀವು ನೋಡಿದ್ರಿ ಕಾರಲ್ಲಿ ಅವರು?
ಇಲ್ಲ ಇಲ್ಲ, ಎಳ್ಕೊಂಡೋಗಿ ಇಲ್ಲಿಂದ ಎಳ್ಕೊಂಡೋಗಿದ್ದು ನೋಡಿದೆ.
ಓಕೆ, ಹಾಂ.
ಅದಾದ್ಮೇಲೆ ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು.
ಹಾಂ, ಲೀಲಾ ಅವ್ರು ಹೇಳಿದ್ರಾ ಕಾರಲ್ಲೇ ಹೊಡೆದಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ ಅಂತ ಹೊಡೆದು?
ಇಲ್ಲೇ ಸ್ಟಾರ್ಟಿಂಗಿ. ಹಾಂ. ಹಾಂ ಹಾಂ ಹಾಂ, ಅವ್ರ ಮಗನೂ ಇದ್ದನಂತೆ, ಅವ್ರ ದೊಡ್ಡ ಮಗನೂ ಇದ್ದನಂತೆ, ಕೇಳಿ ಹೊಡಿಬೇಕಂದ್ರೆ ಎಲ್ಲ.
ಓಕೆ. ಹಾಂ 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 ಹಾಂ.
ಹಾಂ.